Hi guys, ಕೆಲಸ ಮುಗೀತು ಗಾಯ್ಸ್, ಊರಿಗೆ ಹೋಯ್ತಾ ಇದೀವಿ ಗಾಯ್ಸ್. ಹಲೋ, ನಮಸ್ಕಾರ ಎಲ್ಲ ಸಕಲ ಕಲಾವಲ್ಲಭರಿಗೆ. So finally are back with new vlog. So ಇವತ್ತಿನ ಒಂದು ಡೈಲಿ ಒಂದು ವ್ಲಾಗ್ ಮಾಡೋಣ ಅನ್ಕೊಂಡಿದ್ದೀನಿ. ಏ ಹಂಗ ಬೇಸರ ಆಗಿತ್ತು ನಾವು ಯಾವ್ದು ಏನ್ ವ್ಲಾಗ್ ಮಾಡು, ಆ ಮಾಡು, ಈ ಮಾಡು, ಒಂದ್ ಸ್ವಲ್ಪ ಬಿಸಿ ಇರ್ತೀವಿ ನಾವು ರೆಸ್ಟ್ ಮಾಡೋದ್ರೊಳಗ. ಸೊ ರೆಸ್ಟ್ ಮಾಡಿ ಮಾಡಿ ಸೊ ರೆಸ್ಟ್ ಮಾಡಿ ಮಾಡಿ ಒಂದ್ ಸ್ವಲ್ಪ ಬೇಸರ ಆಗೈತೆ. ಸ್ವಲ್ಪ vlogs let's do it. So ಹೆಂಗಿದ್ರಿ, ಏನಿದ್ರಿ ಎಲ್ಲ ಕಮೆಂಟ್ ಮಾಡ್ರಿ, ಎಲ್ಲಿ ನೋಡ್ತೀರಿ. ಸೊ ನೋಡ್ರಿ, ಇಲ್ಲಿ ಪ್ರಾಪರ್ ಪೈಸ್ ಹೊಲ್ದಾಗ ಬಂದೆವು ನಾವು. ಪ್ರೈವಸಿ ಬೇಕು, ಪ್ರೈವಸಿ ಬೇಕು, ಪೀಸ್ ಬೇಕು. ಹೊಯ್ಕೋತಿಲ್ಲ, ಒಬ್ಬ ಆಗಿದ್ದೀನಿ, ಯಾರಿಲ್ಲ. ಸೊ ಲೈಕ್ ಯಾವ ಮನುಷ್ಯಾಗ ಏನ್ ಭಾಳ ಆದ್ರೂ ಎಲ್ಲ ಬೇಸರ ಆಕೈತ. ನಾವು ಭಾಳ ಮಂದಿ ಆದ್ರು ಬೇಸರ, ಖಾಲಿ ಇದ್ರು ಬೇಸರ, ಒಬ್ಬ ಇದ್ರು ಬೇಸರ, ಜಾಬ್ ಇದ್ರು ಬೇಸರ, ನಾವು ಅನ್ಎಂಪ್ಲಾಯ್ಮೆಂಟ್ ಇದ್ರು ಬೇಸರ, ಗೌರ್ಮೆಂಟ್ ಜಾಬ್ ಇದ್ರು ಬೇಸರ. ವಾಟ್ ಬರೀ ಲೈಫ್ is ನಾವು ಬರೀ ಹಿಂಗ ಯಾರಿಗೂ ಒಟ್ಟು ಸಮಾಧಾನ ಇಲ್ಲ. ಮದ್ವೆ ಆದವಂಗ ಆಗಿಲ್ಲ ಅನ್ನೋ ಬೇಸರ, ಆಗುಲ್ದವ್ರಿಗೆ ಇನ್ನ ಆಗೋತನ್ನೋ ಬೇಸರ. ಸೊ ಯಾರ ಮನುಷ್ಯಾಗ ಸಮಾಧಾನ ಇಲ್ಲ ಒಟ್ಟ. ಏನ್ ಮಾಡ್ತೀರಿ? ಸೊ ನೀವ್ ಏನ್ ಮಾಡತ್ತೀರಿ, ನಿಮ್ಗೇನ್ ಬೇಸರ ಆಗೈತಿ ಕಮೆಂಟ್ ಮಾಡಿ ಹೇಳ್ರಿ ನಂಗೆ. ಎಲ್ಲಾ ಕಬ್ಬುಗಳೆಲ್ಲ ಹೋಗಿ ಎಲ್ಲಾ ಪೂರಾ ಖಾಲಿ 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 ಆಗ್ಬಿಟ್ಟೈತಿ. ಮೊದ್ಲೆಲ್ಲ ಫುಲ್. ಈಗ ನೋಡ್ರಿ ಹೊಸದ್, ಇನ್ ನೆಕ್ಸ್ಟ್ ಹೊಸದ್ ಬರೋದಿದೆಲ್ಲ. ಸೊ ಇನ್ನು ಒಂದ್ ವರ್ಷ ಬೇಕು ಇದಕ್ಕೆಲ್ಲ. ಸೊ ನೋಡ್ರಿ ಹಿಂಗೈತಿ. So full peace, next level. ಅವ್ನ ಅವನ ಹತ್ರದ ಪೀಸ್ ಬೇಕು, ಒಬ್ಬ ಬೇಕು, ಒಬ್ಬ ಇರ್ಬೇಕು, ಚಿಲ್ಲಂಗ್ ಇರ್ಬೇಕು. ಎಷ್ಟ್ ಚಿಲ್ಲಂಗಿರೋರಿ ಅವ್ನು. ಅವನ ಒಬ್ಬ ಒಬ್ಬ ಬಾ ಚಿಲ್ಲದ್ರು ಬಾಳ ಬೇಸರ ಬಿಡ್ತದ ಮನುಷ್ಯಾಗ. ಏನಂದ್ರ ಕಿರಿಕಿರಿ ಇಲ್ಲ ಅಂದ್ರ ಮನುಷ್ಯ ಮನುಷ್ಯನಲ್ಲ ಅವ್ನ. ಅವನ ಒಬ್ಬ ಇದ್ರು ಬ್ಯಾಸರ, ಬಾಳ ಮಂದಿ ಇದ್ರು ಬ್ಯಾಸರ, ಮಾತಾಡಿದ್ರು ಬ್ಯಾಸರ, ಮಾತಾಡ್ಲಿಲ್ಲ ಅಂದ್ರು ಬ್ಯಾಸರ. ಅವ್ನ ಅವನ ಜಾಬ್ ಇದ್ರು ಬ್ಯಾಸರ, ಖಾಲಿ ಇದ್ರು ಬ್ಯಾಸರ. ಖಾಲಿ ಇದ್ ಖಾಲಿ ಇದ್ ಎಷ್ಟ್ ಖಾಲಿ ಇರೋದ್ರಿ ಅಂತ ಹೇಳಿ ಬ್ಯಾಸರ. ಜಾಬ್ ಹೋಗ್ಬೇಕಂದ್ರ ಜಾಬ್ ಹೋದ್ರ ಅವ್ನು ಯಾಟ್ ಹುಸುಳಿ ಮಕ್ಳು ಕಿರಿಕಿರಿ ಮಾಡ್ತಾರ, ಜಾಬ್ ಬೇಡ ಈಗ ಸಾಕಾಗೈತೆ ಅನ್ನೋ ಬ್ಯಾಸರ ಅವ್ನ ಅವ್ನ್.
ಕೆಲಸ ಇಲ್ವಾ?
ವಿಡಿಯೋನು ಬ್ರೈಟ್ ಇಲ್ಲ, ನಮ್ ಜೀವನು ಬ್ರೈಟ್ ಇಲ್ಲ, ಬರೀ ಎಲ್ಲ ಅವ್ನ ಅವ್ನ್ ಡಾರ್ಕ್ ಡಾರ್ಕ್ ಆಗ್ಬಿಟ್ಟೈತಿ. ಸಣ್ಣದೈತೆ ಅಂತೇಳಿ ಬರೀ ಹಾಲ, ತುಪ್ಪ, ಬೆಣ್ಣಿ ಹಾಕಿ ಈ ಪ್ರೋಟೀನ್ ಬಾರ, ಪೀನಟ್ ಬಟರ, ಅವ್ನ ಅವನ ಬಿ ಸಿ ಡಬಲ್ ಎ ಎಲ್ಲ ಬೇಡತ್ತಂತೇಳಿ ಅಂಜಿಕೆ ನಮ್ಗೆ ಅಷ್ಟೇ. ಬಟ್ ಏನಿಲ್ಲ. ಇದ್ರ ಹೆಸರು ಬಂದ್ಬಿಟ್ಟು ಪಾಬ್ಲೋ ಎಸ್ಕೋಬಾರ್ ಅಂತ. ಕಣ್ಣೆಲ್ಲ ಕರೆಕ್ಟ್ ಆಗಿದೆ ಅದ್ರು. ಮನುಷ್ಯರನ್ನ ಸಾಕೋದು ಒಂದ್ ಸ್ವಲ್ಪ ಕಿರಿಕಿರಿ ಆಗಿದೆ, ಬಟ್ ನಾಯಿಗಳೆಲ್ಲ ಚಿಲ್ ಆಗಿದಾವು. ಸೊ ಮನ್ಯಾಗ ಒಂದ್ ನಾಯಿ ಒಂದ್ ಬೆಕ್ಕ ಐತಿ. ಸೊ ಮನೆಯವ್ರು ನನ್ ಸಾಕಿದ್ರು, ನಾ ನಾಯಿ ಬೆಕ್ಕ ಸಾಕಿದೀನಿ. So everything is going on good right now. ಯಾವಾಗ ಮನೆಯವರು ಪ್ರೀಮಿಯಂ ತಗೋ ಅಂತ ಹೇಳ್ತಾರ ಗೊತ್ತಿಲ್ಲ. ಇವಾಗ ಟ್ರಯಲ್ದಾಗ ನಡ್ದೈತಿ. ಸೊ ಅಲ್ಲಿ ತನಕ ನಡಿತೈತಿ ನಡಿತೈತಿ. ಆಮೇಲೆ ಮತ್ತೆ ಏನಾರ ಪ್ರೀಮಿಯಂ ಅದು ತಗೋ ಅಂದ್ರ ಅಂದ್ರೆ ಬೇರೆ ಕಡೆ ಎಲ್ಲರ ಪೋರ್ಟ್ ಆಗ್ಬಿಡ್ನು. ಓಕೆನಾ? Okay friends, bye.
ವ್ಲಾಗ್ಸ್ ಏನ್ ನಡಿತೈತಿ, ಏನ್ ಮಾಡ್ತೀವಿ, ಹೆಂಗ್ ಖಾಲಿ ಇರ್ತೀವಿ, ಹೆಂಗ್ ಟೈಮ್ ಪಾಸ್ ಮಾಡ್ತೀವಿ. ಸೊ ಇಲ್ಲ ಡಿಸ್ಕಸ್ ಇನ್ ಡೈಲಿ ವ್ಲಾಗ್ಸ್. ಎಲ್ಲರೂ ಡೈಲಿ ವ್ಲಾಗ್ ಮಾಡ್ತೀನಿ, ಸಪೋರ್ಟ್ ಮಾಡ್ರಿ. ಇನ್ಸ್ಟಾ, ಯೂಟ್ಯೂಬ್ ಎರಡು ಕಡೆ ಅಪ್ಲೋಡ್ ಮಾಡೋನು. ಓಕೆ.